ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಈ ತರದ ಅನೇಕ ಘಟನೆಗಳು ನಡೀತಾ ಹೋಗ್ತಾ ಹೋಗ್ತವೆ. ಒಂದ್ ಸಂಘಟನೆಯ ವಿಸ್ತಾರದಲ್ಲಿ, ಒಂದ್ ಸಂಘಟನೆಯ ನಿರಂತರತೆಯಲ್ಲಿ ಈ ತರದ ಹತ್ತಾರು ಪ್ರಸಂಗಗಳು ಬರ್ತಾವೆ, ಹತ್ತಾರು ಪ್ರಸಂಗಗಳು ಬರ್ತಾವೆ. ಆದ್ರೆ ಸಂಘಟನೆ ಮತ್ತು ಕಾರ್ಯಕರ್ತನ ಮಾನಸಿಕತೆ, ಆತನ ಬದ್ಧತೆ, ಇವೆರಡರ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಇಲ್ಲಿವರೆಗೆ ಈ ತರದ ಅನೇಕ ಸಂಗತಿಗಳನ್ನ ದಾಟ್ಕೊಂಡು ನಾವು ಮುಂದೆ ಹೋಗಿದ್ದೀವಿ. ಈ ತರದ ಅನೇಕ ಸಂಗತಿಗಳನ್ನ ದಾಟ್ಕೊಂಡು ಮುಂದೆ ಹೋಗಿದ್ದೀವಿ. ನಾನು ಇಲ್ಲಿರೋರಿಗೆ ಅನವಶ್ಯಕ ಆದ್ರೂ ನೆನಪು ಮಾಡ್ತೀನಿ, ನಮ್ಮ ಮೂರು ಜನ ರಾಷ್ಟ್ರೀಯ ಅಧ್ಯಕ್ಷರು ಬಂಡಾಯ ಎದ್ರು, ಆದ್ರೆ ಸಂಘಟನೆ ಎರಡಾಗ್ಲಿಲ್ಲ. ಅತ್ಯಂತ ಸಮರ್ಥವಾಗಿರ್ತಕ್ಕಂಥ ಬಲರಾಜ್ ಮಧೋಕರು ಅವರು ಪಾರ್ಟಿ ಬಿಟ್ಟು ಹೋದ್ರು, ಪಾರ್ಟಿ ಏನಾಗ್ಲಿಲ್ಲ. ಎ ಕೆ ಸುಬ್ಬಯ್ಯನವರು ನಮ್ಮ ರಾಜ್ಯದಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಒಬ್ಬಿಬ್ಬರಿಗೂ ಪರಿಚಯ ಇರ್ಬೋದು ಅವ್ರದ್ದು. ಕೆಲವರು ಇಲ್ಲಿರ್ತಕ್ಕಂಥವ್ರು ಎ ಕೆ ಸುಬ್ಬಯ್ಯನವ್ರ ಹತ್ರ ಕೆಲಸನೂ ಮಾಡಿರ್ಬೋದು. ನಮ್ಮ ಮನೆಗೂ ಎ ಕೆ ಸುಬ್ಬಯ್ಯನವ್ರು ಬಂದಿದ್ರು. ಎ ಕೆ ಸುಬ್ಬಯ್ಯನವ್ರು ಗಡಿ ದಾಟಿದ್ರು. ಇವತ್ತು ಭಾರತೀಯ ಜನತಾ ಪಕ್ಷ ಹಾಗೆ ಇದೆ, ಭಾರತೀಯ ಜನತಾ ಪಕ್ಷ ಬೆಳೀತಾ ಇದೆ. ಆದ್ರೆ ಇವತ್ತು ಎ ಕೆ ಸುಬ್ಬಯ್ಯನವರು, ಬಲರಾಜ್ ಮಧೋಕರ ಯಾರು ಕೂಡ ಇವತ್ತಿಲ್ಲ ಅಂತ. ಹಾಗಾದ್ರೆ ಪ್ರಮೋದ್ ಮುತಾಲಿಕರ ಸಂಬಂಧ ನನಗಿರ್ಲಿಲ್ವಾ? ಪ್ರಮೋದ್ ಮುತಾಲಿಕರ ಸಂಬಂಧ ಸುನಿಲ್ ಕುಮಾರ್ ಇರ್ಲಿಲ್ವಾ? ಎಲ್ರಿಗೂ ಸಂಬಂಧ ಇತ್ತು ಅಂತಲೇ. ಆದ್ರೆ ಆ ಎಲ್ಲ ಸಂಬಂಧಗಳು ಯಾವ ಕಾರಣಕ್ಕೆ ಅಂತ ಕೇಳಿದ್ರೆ ಆ ಸೀಮೆಯ ಕಾರಣಕ್ಕೆ, ಆ ಸೀಮೆಯ ಕಾರಣಕ್ಕೆ, ಆ ಗೆರೆ ರೇಖೆಯ ಕಾರಣಕ್ಕೆ. ಆ ಗೆರೆಯ ದಾಟಿ ಇದ್ದಿದ್ರೆ ಅವಾಗ ಇರೋದಿಲ್ಲ ಅನ್ಸಲೆ. ಎರಡು ದಿನ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಸ್ವಲ್ಪ ಗೊಂದಲ ನಿರ್ಮಾಣ ಆಗ್ಬೋದು. ಆದ್ರೆ ಗೊಂದಲವನ್ನ ತುಂಬಾ ಬೇಗ ಸರಿ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಸಂಘಟನೆ ನಮ್ದು, ತುಂಬಾ ಮುಂದೆ ಹೋಗ್ತಕ್ಕಂಥ ಸಂಘಟನೆ ನಮ್ದು. ನಮ್ದೊಂದೇ ಪ್ರಶ್ನೆ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಅಧಿಕಾರದಿಂದ ಒಂದು ವರ್ಷನೂ ದೂರ ಇರಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಆ ಅಧಿಕಾರದಲ್ಲಿ ಅಂತದ್ದು ಏನಿದೆ ಅಯಸ್ಕಾಂತ ಮ್ಯಾಗ್ನೆಟ್ ಅಂತ ಏನಿದೆ ಮ್ಯಾಗ್ನೆಟ್? ಇನ್ನೊಂದು ಆರು ತಿಂಗಳು, ಇನ್ನೊಂದು ವರ್ಷಕ್ಕೆ ಅವ್ರು ಯಾವ್ದು ನ್ಯಾಯ ಅಂತ ಇದ್ದಾರೆ. ನ್ಯಾಯ ಅಂದ್ರೆ ಏನು? ಯಾವಾಗ್ಲೂ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದು ನ್ಯಾಯವಾಗಾದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಯಾವಾಗ್ಲೂ ನಿಮ್ಗೆ ಅದು ಬೇಕು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತ ಎಲ್ಲಿಗೆ ಹೋಗ್ಬೇಕು? ಯಾವಾಗಾದ್ರೂ ಸಾಮಾನ್ಯ ಕಾರ್ಯಕರ್ತನಿಗೂ ಒಂದು ಆಕಾಂಕ್ಷೆ ಇರುತ್ತಲ್ಲ, ಎಲ್ಲರೂ ಸಂಘಟನಾ ಕಾರ್ಯದರ್ಶಿ ಅಲ್ಲ. ನಮ್ಮಲ್ಲೂ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಉಪಾಧ್ಯಕ್ಷರಿದ್ದಾರೆ. ಹಾಗಾದ್ರೆ ಇವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಆಕಾಂಕ್ಷೆಗಳಿಗೆ ಹಾಗಾದ್ರೆ ಏನ್ ಬೆಲೆ? ಹಾಗಾದ್ರೆ ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ಕೆ ಆಗೋದಿಲ್ಲ ಅಂತಂದ್ರೆ ಅದು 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 ಏನಿದೆ ಹಾಗಾದ್ರೆ ಅದ್ರಲ್ಲಿ? ಆ ಶಾಸಕರ ಭವನದಲ್ಲಿ ಏನಿದೆ ಅದು? ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ಕೆ ಆಗೋದಿಲ್ಲ ಅಂತಂದ್ರೆ ಗುಟ್ಕ ಹಾಕೋರು ಗೊತ್ತಿರುತ್ತೆ ಅದು ಏನು ಅಂತ, ದಿನ ಸಾರಾಯಿ ಕುಡಿಯೋರು ಗೊತ್ತಿರುತ್ತೆ ಅದು ಏನು ಅಂತ, ಸಾಯಂಕಾಲ ಆರು ಗಂಟೆ ಆಗ್ತಾ ಇದ್ದಂಗೆ ಬೇಕೇ ಬೇಕು ಅಂತ ಅನ್ಸುತ್ತೆ ಅಂತ. ನಮ್ಗಿಂತವೆಲ್ಲ ಬೇಕೇ ಬೇಕು ಅಂತ ಅನ್ಸೋದೇ ಇಲ್ಲ ಅನ್ಸತ್ತೆ. ಹಾ, ಬೇಕು ಒಳ್ಳೇದು, ಚಾ ಕುಡಿಬೇಕು ಒಳ್ಳೇದು, ದೋಸೆ ತಿನ್ಬೇಕು ಒಳ್ಳೇದು, ಬೇಕೇ ಬೇಕು ಅಂದಿದ್ರೆ ಜೀವ ಹೋಗುತ್ತೆ ಅನ್ನುವಂಥದ್ದು ಏನಿದೆ ಅಧಿಕಾರದಿಂದ? ಅಕಸ್ಮಾತ್ ನ್ಯಾಯ ಅಂತಂದ್ರೆ ಆ ನ್ಯಾಯದಿಂದ ಎಷ್ಟು ದಿನ ವಂಚಿತರಾಗಿದ್ರು? ಆ ನ್ಯಾಯದಿಂದ ಉದಯ್ ಕುಮಾರ್ ಶೆಟ್ಟಿ ಒಂದು ಹತ್ತು ವರ್ಷದಿಂದ ವಂಚಿತರಾಗಿದ್ದಾರೆ.
ಅಕಸ್ಮಾತ್ ಯಾರಾದ್ರೂ ಬಂಡಾಯ ಹೇಳ್ಬೇಕು ಅಂತಿದ್ರೆ ಇಡೀ ಸಭಾಂಗಣದಲ್ಲಿ ಒಬ್ಬನೇ ಒಬ್ಬ ಮನುಷ್ಯನಿಗೆ ಹಾಕಿರೋದು ವಿಕಾಸ್ಗೆ, ಒಬ್ಬನೇ ಒಬ್ಬ ಮನುಷ್ಯನಿಗೆ ಹಾಕಿರೋದು. ಇವ್ರು ಐದು ಜನ ಒಟ್ಟೆ ಎಷ್ಟು ಜನ ನಿಂತಿದ್ದಾರೆ, ಐದು ಆರು ಜನ. ಇವ್ರು ಒಟ್ಟೆ ಎಷ್ಟು ಎನ್ರೋಲ್ಮೆಂಟ್ ಮಾಡ್ತಿದಾರ, ಅದಕ್ಕೆ ಮೂರು ಪಟ್ಟು ಎನ್ರೋಲ್ಮೆಂಟ್ ಒಬ್ಬರೇ ಮಾಡ್ತಿದ್ದಾರೆ. ಈ ಯಾರು ಓಟ್ ತಗೊಳ್ತಾರೆ ಬೇರೆ ಪಾರ್ಟಿಯವರು ಬಂಡಾಯದವರು, ಅವರು ಹೋಗ್ಬಿಟ್ಟು ಅವ್ರ ಕೃತಜ್ಞತೆ ಅರ್ಪಿಸ್ಬೇಕು, ನೀನ್ ಎನ್ರೋಲ್ಮೆಂಟ್ ಮಾಡಿರೋದ್ರಲ್ಲಿ ನನಗೆ ಎರಡು ಓಟ್ ಸಿಕ್ಕಿದೆ ಅಂತ. ಆ ಹಕ್ಕಿನವ್ರು ಆರಾಮಾಗಿ ಕೂತ್ಕೊಂಡಿದ್ದಾರೆ. ಈಗ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರ ಬಗ್ಗೆನೂ ಹೇಳ್ಬೋದು ನಾನು, ಇವರಿಗೆ ಅಪೇಕ್ಷೆ ಪಟ್ಟಿದ್ದು ಸಿಕ್ಕಿಲ್ಲ ಅಂತ. ಇವರು ಬಂಡಾಯ ಹೇಳ್ಬೋದಿತ್ತು. ಹತ್ತತ್ತು ವರ್ಷದಿಂದ ತಡ್ಕೊಂಡಿದ್ದಾರೆ ಆಕಾಂಕ್ಷೆಗಳನ್ನ, ಎದುರುಗಡೆ ಇರ್ತಕ್ಕಂಥವ್ರು ತಡ್ಕೊಂಡಿದ್ದಾರೆ. ಹಾಗಾದ್ರೆ ನಮ್ದು ನಿಮ್ದೆಲ್ಲ ಕೆಲಸ ಏನು? ಇವ್ರಿಗೋಸ್ಕರ ಕೆಲಸ ಮಾಡ್ತಾ ಇರೋದೇ ಕೆಲಸನ ಒಂದ್ಸರಿ ಆರು ತಿಂಗಳು ಹೊರಗೆ ಬರ್ಬೇಕಾಗಿಲ್ಲ ಅಂದ್ರೆ ಅದೇನದು ಅದೇನದು? ರಾಮ ಮಂದಿರಕ್ಕೋಸ್ಕರ ಜೀವತ್ಯಾಗ ಮಾಡಿದ್ರೆ, ರಾಮ ಮಂದಿರಕ್ಕೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋತಿದ್ದ, ಹಿಂದೂ ಹಿತಕ್ಕೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋತಿದ್ದ. ಆ ನಗರಸಭೆ ಬಸ್ ಸ್ಟ್ಯಾಂಡ್ ಹತ್ರ, ಆ ಟೌನ್ ಮುನ್ಸಿಪಾಲಿಟಿ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಟ್ರಾಫಿಕ್ ಟ್ರಾಫಿಕ್ಗೋಸ್ಕರ ಬಂಡಾಯ ಎದ್ದಿದ್ರೆ, ಇಲ್ಲ ಪಕ್ಕದಲ್ಲೇ ಇದೆ, ಬರ್ತಾ ಕೇಳಿದೆ ಟ್ರಾಫಿಕ್ ಸಾಯಂಕಾಲನೂ ಹೇಗೆ ಇರುತ್ತ ಅಂತ. ಆ ಟ್ರಾಫಿಕ್ಗೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋಬೋದಾಗಿತ್ತು. ಬಂಡಾಯ ಎದ್ದಿದ್ದು ಯಾರು? ಲೋಕಸಭೆ ಚುನಾವಣೆಯಲ್ಲಿ ಒಬ್ರು ತನ್ನ ಮಗನಿಗೋಸ್ಕರ ಪಕ್ಕದ ಕ್ಷೇತ್ರದಲ್ಲಿ, ಇನ್ನೊಬ್ರು ಹಿಂದಿನ ಚುನಾವಣೆಯಲ್ಲಿ ತನಗೋಸ್ಕರ, ಈ ಚುನಾವಣೆಯಲ್ಲಿ ಇಲ್ಲಿ ಅವರು ತನಗೋಸ್ಕರ. ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಯಾರಿಗೋಸ್ಕರನೂ ಬಂಡಾಯ ಹೇಳಲಿಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥ ಯಾರಿಗೋಸ್ಕರನೂ ಬಂಡಾಯ ಹೇಳಲಿಲ್ಲ. ಆತ್ಮಗ್ಲಾನಿ ಎಷ್ಟು ದಿನ ಇರಬೇಕು? ಪ್ರಶ್ನೆ ಹಾಕೊಳ್ಬೇಕು ನಮ್ಗೆ. ಆತ್ಮಗ್ಲಾನಿ ಎಷ್ಟು ದಿನ ಇರಬೇಕು? ಸಾರ್ವಜನಿಕ ಹಿತಕ್ಕೆ ಅಂತ ಪ್ರಾಣತ್ಯಾಗ ಮಾಡ್ತಕ್ಕಂಥವ್ರು ದೈವ ಆಗಿರ್ತಕ್ಕಂಥ ಕ್ಷೇತ್ರ ಇದು. ತನ್ನ ಸ್ವಾರ್ಥಕ್ಕೆ ಬಂಡಾಯ ಹೇಳ್ತಕ್ಕಂಥ ವ್ಯಕ್ತಿಗಳಿಗೋಸ್ಕರ ಅಲ್ಲ, ಸಾರ್ವಜನಿಕ ವಿಷಯಗಳಿಗೋಸ್ಕರ ಪ್ರಾಣತ್ಯಾಗ ಮಾಡತಕ್ಕಂಥವ್ರು ದೈವ ಆಗಿರ್ತಕ್ಕಂಥ ಕ್ಷೇತ್ರಗಳಿದೆ ಕರಾವಳಿ. ಅಲ್ಲಿ ಉದ್ದೇಶ ಏನು? ಸಾರ್ವಜನಿಕ ಹಿತ. ಇಲ್ಲಿರ್ತಕ್ಕಂಥ ಬಂಡಾಯದ ಉದ್ದೇಶ ಏನು? ವ್ಯಕ್ತಿಗತ ಸ್ವಾರ್ಥ. ಒಬ್ಬೊಬ್ಬ ಅವ್ರ ಜೊತೆ ಇಬ್ಬರಿದ್ದಾರೆ. ಉಡುಪಿ ಆಗಿದ್ರಿಂದ ನೀವು ಒಂದೇ ಅನ್ಕೋತಾ ಇದ್ದೀರಿ, ನಾನು ರಾಜ್ಯ ರಾಜ್ಯದಲ್ಲಿ ಓಡಾಡ್ತಾ ಇರೋದ್ರಿಂದ ಎರಡು. ಹಿಂದಿನ ಚುನಾವಣೆಯಲ್ಲಿ ಒಬ್ರು ಹೋದ್ರು, ಈ ಚುನಾವಣೆಯಲ್ಲಿ ಒಬ್ರು ಹೋದ್ರು ಅಂತ. ಮಹಾಭಾರತ ಎಲ್ಲ ಮುಗಿದ ಮೇಲೆ ಸ್ವರ್ಗದ ಕಡೆಗೆ ಧರ್ಮರಾಯನ ಪ್ರಯತ್ನ ಶುರು ಆಗ್ತದೆ, ಪ್ರಯಾಣ. ಮತ್ತೆ ಯಕ್ಷಗಾನ ನಿಮಗೆ ಚೆನ್ನಾಗಿ ಗೊತ್ತು, ತಪ್ಪಿದ್ರೆ ಕ್ಷಮಿಸ್ಬಿಡಿ ಅಂತ. ದಾಟ್ತಾ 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 ಒಬ್ಬೊಬ್ಬರೇ ತಮ್ಮಂದ್ರನ್ನ ಕಳ್ಕೊಂಡು ಮೊದಲು ಬಿದ್ದಿದ್ಯಾರು? ದ್ರೌಪದಿ. ಆಮೇಲೆ ನಕುಲ ಬೀಳ್ತಾನೆ, ಸಹದೇವ ಬೀಳ್ತಾನೆ, ಅರ್ಜುನ ಬೀಳ್ತಾನೆ, ಭೀಮ ಬೀಳ್ತಾನೆ. ಯಾವುದೋ ಒಂದು ಹಂತದಲ್ಲಿ ತಿರುಗಿ ನೋಡ್ತಾನಂತೆ, ಯಾರೂ ಇಲ್ಲ. ಯಾಕಂದ್ರೆ ಎಲ್ಲರೂ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಏನೋ ಒಂದು ತಪ್ಪು ಮಾಡಿದ್ರು, ಹಾಗಾಗಿ ಯಾರು ಇಲ್ಲ. ಎಲ್ಲರೂ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಧರ್ಮಕ್ಕೆ, ಸಾರ್ವಜನಿಕ ನಿಯಮಕ್ಕೆ ಅನುಗುಣವಾಗಿ ಏನೋ ಒಂದು ತಪ್ಪು ಮಾಡಿದ್ರು, ಹಾಗಾಗಿ ಯಾರು ಇಲ್ಲ, ನೀನೊಬ್ನೇ ಹೋಗ್ತಾ ಇದೀಯ ಅಂತ. ಹಾಗೆ ನಮ್ಮನ್ನೇ ಬೆಳೆದವರು ಸುನೀಲ್ ಎಲ್ಲೋದ್ರ? ಹೊರಗೋದ್ರ? ಹಾ, ನಮ್ಮನ್ನೇ ಬೆಳೆದವರು ಸುನೀಲ್ ಅಂತ ಅವ್ರ ಉದಾಹರಣೆ ಕೊಡ್ತೀನಿ. ನಮ್ಮನ್ನೇ ಬೆಳೆದವ್ರು ನಮ್ಮ ಎದುರಿಗೆ ಬಂಡಾಯ ಹಾಕ್ಬೋದು.
ಇಲ್ಲಿರೋರ್ಗೆ ಯಾರಿಗೂ ಆ ಸಮಸ್ಯೆ ಇಲ್ಲ. ನಿಮ್ಮನ್ನು ಬೆಳೆದವ್ರು ಬಂಡಾಯ, ಸುನಿಲ್ ಅಂತವ್ರಿಗೆ ಆ ಥರದ ಸಮಸ್ಯೆನೂ ಬರುತ್ತೆ, ನಮ್ಮನ್ನೇ ಬೆಳೆದವ್ರು ನನ್ನಂತವ್ರಿಗೆ ಸಮಸ್ಯೆ ಬರುತ್ತೆ. ಯಾರು ಎರಡು ವರ್ಷ ನಾನು ಪ್ರಚಾರಕ್ಕೆ ಜೀವನದ ಆರಂಭದಲ್ಲಿ ಪ್ರಚಾರಕ್ಕಂದ್ರೆ ಏನು ಅಂತ ಕಲಿತಂತವರೇ ಬಂಡಾಯ ನಿಲ್ಬೋದು ಅಂತ. ಆದ್ರೆ ಇಟ್ಟಾದ್ಮೇಲೆ ಗೆರೆ ಯಾವುದು ಅಂತ ಕೇಳಿದ್ರೆ ಸಂಘಟನೆ. ಯಾಕಂದ್ರೆ ನಾವು ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ದಾಟ್ಕೊಂಡು ನಮ್ಮ ಸಂಘಟನೆ ನಮ್ಗೆ ಹೇಳುತ್ತೆ ಧಮ್ಮಂ ಶರಣಂ ಗಚ್ಚಾಮಿ ಅಂತ ಹೇಳುತ್ತೆ. ಬುದ್ಧ ನೀತಿಯಲ್ಲಿ ಮೂರು ಸಂಗತಿಗಳು. ಪ್ರವೇಶ ಮಾಡಿದಾಗ ಬುದ್ಧಂ ಶರಣಂ ಗಚ್ಚಾಮಿ ಹೇಳಿ, ಮತ್ತೆ ಐನೂರು ಸ್ವರ ಬೇಕು ನನಗೆ. ಪ್ರವೇಶ ಮಾಡಿದಾಗ ಬುದ್ಧ ಹೇಳ್ಕೊಟ್ಟಿದ್ದು ಬುದ್ಧಂ ಶರಣಂ ಗಚ್ಚಾಮಿ. ಒಂದೊಂದು ಸ್ವಲ್ಪ ವರ್ಷ ಆದ್ಮೇಲೆ ಬುದ್ಧನನ್ನು ದಾಟಿ ನೀವು ಮುಂದೆ ಹೋಗ್ಬೇಕು. ಬುದ್ಧನನ್ನು ದಾಟಿ ಮುಂದೆ ಹೋದಾಗ ಸಂಘ, ಆರ್ ಎಸ್ ಎಸ್ ಅಲ್ಲ, ಸಂಘ ಅಂದ್ರೆ ಒಟ್ಟು ಸಮಾಜ. ಸಂಘಂ ಶರಣಂ ಗಚ್ಚಾಮಿ ಏನು ಬುದ್ಧ ಹೇಳ್ತಾನೆ. ಅದಾದ್ಮೇಲೆ ಸ್ವಲ್ಪ ದಿನದ ನಂತರ ನೀವು ಬುದ್ಧನನ್ನು ದಾಟಿ ಮುಂದೆ ಹೋಗ್ಬೇಕು, ಸಂಘವನ್ನು ದಾಟಿ ಮುಂದೆ ಹೋಗ್ಬೇಕು. ನೆನಪಿರ್ಬೇಕಾಗಿರೋದು ಯಾವುದು ಅಂತ ಕೇಳಿದ್ರೆ ಧರ್ಮ. ಧರ್ಮಂ ಶರಣಂ ಗಚ್ಚಾಮಿ ಏನದು? ಆ ಧರ್ಮ ಯಾವುದು ಅಂತ ಕೇಳಿದ್ರೆ ರಾಜಕೀಯ ಪಕ್ಷದ ಕಾರ್ಯಕರ್ತರಿಗೆ ಸಮಾಜ ಹಿತ ಮತ್ತು ಸಂಘಟನೆ. ಸಮಾಜ ಹಿತ ಮತ್ತು ಸಂಘಟನೆ. ಆ ಸಮಾಜ ಹಿತ ಮತ್ತು ಸಂಘಟನೆ ನಮ್ಗಿರ್ತಕ್ಕಂಥ ಸೀಮೆ. ಈ ಗಡಿಯನ್ನ ದಾಟಿ ನಮ್ಮ ಸ್ವಂತ ಮಗ ದಾಟಿದ್ರು ಕೂಡ ನಾವು ಒಪ್ಪೋದಿಲ್ಲ, ಮನೆಯಿಂದ ಹೊರಗೆ ಹಾಕಲ್ಲ, ಮನೆಯಿಂದ ಹೊರಗೆ ಹಾಕಲ್ಲ. ಆದ್ರೆ ವಿಚಾರದ ನೆಲೆಯಲ್ಲಿ, ಸಂಘಟನೆ ನೆಲೆಯಲ್ಲಿ ನಮ್ಮ ಸ್ವಂತ ಮಗ ಕೆಲಸ ಮಾಡಿದ್ರು ಕೂಡ ನಾವು ಒಪ್ಪೋದಿಲ್ಲ. ಹಾಗಾಗಿ ಬೇರೆಯವ್ರ ಕೆಲಸ ಮಾಡಿದ್ರು ಒಪ್ಪೋ ಪ್ರಶ್ನೆನೇ ಇಲ್ಲ, ಒಪ್ಪೋ ಪ್ರಶ್ನೆನೇ ಇಲ್ಲ ಅಂತ. ಒಬ್ಬೊಬ್ಬ ಕಾರ್ಯಕರ್ತ ಯಾರ ಮನಸ್ಸಿನಲ್ಲಿ ಇನ್ನೂ ಕೂಡ ಗೊಂದಲ ಇದೆಯೋ, ನಾನೊಬ್ಬ ಕಾರ್ಯಕರ್ತನಾಗಿ ನಿಮ್ಮ ಹತ್ರ ಮನವಿ ಮಾಡ್ತೀನಿ, ಆ ಎಲ್ಲ ಕಾರ್ಯಕರ್ತರನ್ನು ಮೂರನೇ ತಾರೀಕಿಗಿಂತ ಮುಂಚೆ ವಾಪಸ್ ಕರ್ಕೊಂಡ್ಬರ್ಬೇಕು. ತುಂಬಾ ದೊಡ್ಡ ದೊಡ್ಡವರು ಇದ್ದಾರೆ ಅದರಲ್ಲಿ. ಆದ್ರೆ ನಾವು ಗುರು ಶಿಷ್ಯರು ಸಿನಿಮಾ ನೋಡಿದೀವಿ, ದೊಡ್ಡವರೆಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ ಒಂದ್ಸಲ, ದೊಡ್ಡವರೆಲ್ಲ ಬಹಳ ಜಾಣರು ಅಂತ ಅನ್ಕೊಳಕ್ ಹೋಗ್ಬೇಡಿ, ದೊಡ್ಡವರೆಲ್ಲ ಜಾಣರ. ತುಂಬಾದಲ್ಲಿ ನಮ್ಮ ಕಾರ್ಯಕರ್ತನಿಗಿರೋ ಸ್ಪಷ್ಟತೆ ದೊಡ್ಡವರಿಗಿರೋದಿಲ್ಲ ಅಂತ. ಕಾರ್ಯಕರ್ತ ಬಹಳ ಸ್ಪಷ್ಟವಾಗಿರ್ತಾನೆ, ಯಾಕಂದ್ರೆ ಅವ್ನ ಮೇಲ್ಗಡೆ ಹುಕ್ಕಾಕೊಂಡಿರೋದಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಬೇಗ ಹುಕ್ಕಾಕೋತೀವಿ ಮೇಲ್ಗಡೆ, ಸಾಮಾನ್ಯ ಕಾರ್ಯಕರ್ತ ಮೇಲ್ಗಡೆ ಹುಕ್ಕಾಕೊಳ್ಳೋದಿಲ್ಲ, ಆತ ಸ್ವತಂತ್ರವಾಗಿರ್ತಾನೆ. ಸಮಾಜ ಹಿತ ಮತ್ತು ಸಂಘಟನೆ. ಹಾಗೆ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ಎಲ್ರಿಗೂ, ಇವತ್ತು ಬರದೇ ಇರ್ತಕ್ಕಂಥ ಘಟನಾಯಕರಿಗೂ, ಸ್ವಲ್ಪ ಮನಸ್ಸಲ್ಲಿ ಇನ್ನೂ ಗೊಂದಲ ಇಟ್ಕೊಂಡಿರ್ತಕ್ಕಂಥ ಎಲ್ರಿಗೂ, ನಮ್ಮೆಲ್ರಿಗೂ ಕೂಡ ಎರಡು ಸೀಮೆಗಳಿದ್ದಾವೆ. ಒಂದು ಸಂಘಟನೆಯ ಸೀಮೆ, ಎರಡನೇ ದೇಶಹಿತ ಸಮಾಜ ಹಿತದ ಸೀಮೆ. ಅದನ್ನ ದಾಟಿ ಯಾರು ಹೋಗ್ತಾರೆ ಅಂತ ಹೇಳಿದ್ರು ಕೂಡ ನಾವು ಒಪ್ಪೋದಿಲ್ಲ ಅಂತ. ಮತ್ ನೆನಪಿರ್ಬೇಕು, ಯಾವ ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಹತ್ತು ಜನ ಒಳ್ಳೆಯವ್ರ ಕೂಟ ಕಟ್ಟಿಟ್ಕೊಂಡಾಗ ಮಾತ್ರ ಕೆಲಸ ಮಾಡೋಕ್ಕಾಗತ್ತೆ. ಸಂಘಟನೆ ಇರೋದು ಆ ಕಾರಣಕ್ಕೆ, ಸಂಘಟನೆ ಇರೋದು ಆ ಕಾರಣಕ್ಕೆ. ಮೋದಿಯವ್ರ ಜೊತೆಗೆ ಮುನ್ನೂರ ಎರಡು ಜನ ಬಂದಾಗ ಏನ್ ನಿರ್ಮಾಣ ಆಯ್ತು?
ಏನ್ ನಿರ್ಮಾಣ ಆಯ್ತು? ರಾಮ ಮಂದಿರ ನಿರ್ಮಾಣ ಆಯ್ತು. ಮೋದಿಯವ್ರ ಜೊತೆ ಇನ್ ಮುನ್ನೂರ ಎರಡು ಜನ ಬಂದಾಗ ರಾಮ ಮಂದಿರ ನಿರ್ಮಾಣ ಆಯ್ತು. ಅಂದ್ರೆ ಸಂಘಟನೆಯಲ್ಲಿ ಯಾವಾಗಲೂ ತಾಕತ್ತಿದೆ ಅಂತ. ಇದು ಪವಾಡ ಪುರುಷರ ಕಾಲ ಅಲ್ಲ, ಯಾರೋ ಒಬ್ರು ಏನೋ ಒಳ್ಳೇದ್ ಮಾಡ್ಬಿಡ್ತಾರೆ ಅಂತ ಹೇಳಕ್ಕೆ. ಇಲ್ಲಿ ಹತ್ತು ಜನ ಒಟ್ಟಿಗೆ ಕೂತ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಸಂಘಟನೆ ಆ ತಾಕತ್ತಿರ್ತಕ್ಕಂಥ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಹತ್ರ ಮಾತ್ರ ಮತ್ತೊಮ್ಮೆ ಮನವಿ ಮಾಡ್ತೀನಿ, ನಾವು ಇನ್ನೂ ಒಂದ್ ನಾಲ್ಕಾರು ಜನ ಗೊಂದಲದಲ್ಲಿ ಇರ್ಬೋದು ಅಂತ, ನಮಗಿಂತ ದೊಡ್ಡವರೇ ಇರ್ಬೋದು ಅವರು, ಇಷ್ಟು ವರ್ಷ ಸಂಘಟನೆಗೆ ಆಧಾರವಾಗಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿರ್ಬೋದು. ಹೋಗೋಣ ಅವ್ರ ಹತ್ರ, ವಿನಯದಿಂದ ಮನವಿ ಮಾಡೋಣ ಒಂದ್ಸಲ, ಇದು ಸರಿಯಲ್ಲ ಅಂತ ಹೇಳೋಣ ಒಂದ್ಸಲ, ಇದು ಸರಿಯಲ್ಲ ಅಂತ ಹೇಳೋಣ. ಅಧಿಕಾರದ ಆತುರತೆಯಿಂದ ನಾನು ಸದಾಕಾಲಕ್ಕೆ ಸ್ಥಾನಗಳು ನನಗೆ ಸಿಗಬೇಕು ಅನ್ನತಕ್ಕಂಥ ವಾಂಛೆಯಿಂದ ಯಾರು ಗೆರೆಯನ್ನು ದಾಟ್ತಾರೋ ಅವರ ಎದುರಿಗೆ ಅವ್ರ ಜೊತೆಗೆ ಸಜ್ಜನ ಶಕ್ತಿಗಳು ದಾಟಕ್ಕೆ ಅಂತ ಹೋಗ್ಬಾರ್ದು ಅಂತ. ಸಜ್ಜನ ಶಕ್ತಿಗಳು ದಾಟಕ್ಕೆ ಅಂತ ಹೋಗ್ಬಾರ್ದು. ಅಲ್ಲಿ ಜಾತಿ ಅಡ್ಡ ಬರ್ಬೋದು, ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು. ಅಲ್ಲಿ ಸಹವಾಸ ಅಡ್ಡ ಬರ್ಬೋದು, ಸಹವಾಸವನ್ನು ನಿವಾರಣೆ ಮಾಡ್ಕೊಳ್ಬೇಕು. ಬಹಳ ದಿನಗಳಿಂದ ನಮ್ಮ ಸಂಪರ್ಕ ಸಂಬಂಧ ಅಂತ ಇರುತ್ತೆ, ಅದನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಲೇ. ಅದನ್ನ ನಿವಾರಣೆ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಮುಂದುವರಿತಾ ಇದ್ದಾಗೆ ನಮಗೂ ಸ್ಪಷ್ಟತೆ ಮತ್ತು ನಮಗೂ ಕ್ಲಾರಿಟಿ ಬರುತ್ತೆ ಅಂತಲೇ. ಆ ಕ್ಲಾರಿಟಿ ಜೊತೆಗೆ, ಆ ಸ್ಪಷ್ಟತೆ ಜೊತೆಗೆ ಈ ಚುನಾವಣೆ ಕೂಡ ಲೋಕಸಭೆ ಚುನಾವಣೆಯಷ್ಟೇ ಮಹತ್ವದ ಚುನಾವಣೆ ಅನ್ನುವಂಥ ನಿಲುವಿನ ಜೊತೆಗೆ ನಾವು ಇಲ್ಲಿರ್ತಕ್ಕಂಥವರೆಲ್ಲರೂ ನಾನು ಮೊದಲು ಏನು ಹೇಳಿದೆ ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಬೇಕು. ಪ್ರತಿಯೊಬ್ಬ ಘಟನೆ ಕೂಡ ತನ್ನ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥ ಮತದಾರ ಪ್ರತಿಯೊಬ್ಬನನ್ನು ಹೇಗೆ ಭೇಟಿ ಮಾಡಬೇಕು? ಶಬ್ದ ಹೇಳಲಿಲ್ಲ, ಶಬ್ದ ಹೇಳಲಿಲ್ಲ. ವೈಯಕ್ತಿಕವಾಗಿ ಭೇಟಿ ಮಾಡಬೇಕು. ಹೇಳಿ ಒಂದ್ಸಲಿ, ಇನ್ನೊಮ್ಮೆ ಹೇಳಿ, ಇನ್ನೊಂದು ಏಳೆಂಟು ಜನ ನನ್ನ ನನ್ನ ಕಣ್ಣಿಗೆ ಕಾಣ್ತಾ ಇರೋರು ಬಾಯ್ ಬಿಡ್ತಾ ಇಲ್ಲ. ಹೇಗ್ ಭೇಟಿ ಮಾಡ್ಬೇಕು? ವೈಯಕ್ತಿಕವಾಗಿ. ಪ್ರತಿ ಮನೆಗೆ ಹೋದಾಗ ಈ ಮತದಾರ ಸಿಗೋದಿಲ್ಲ, ಹೀಗಾಗಿ ಮತದಾರನನ್ನ ಹುಡುಕಿಕೊಂಡು ಹೋಗ್ಬೇಕು, ಹುಡುಕಿಕೊಂಡು ಹೋಗ್ಬೇಕು. ಮತದಾರ ಮತದಾನದ ಕೇಂದ್ರಕ್ಕೆ ಬರುವಂತ ಯೋಜನೆ ಮಾಡಬೇಕು. ಹೇಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಯೋಜನೆ ಮಾಡ್ಬೇಕು ಅಂತಲೇ. ಹಾಗೆ ಮತದಾರ ಯಾರು ಒಳಗ್ ಬರ್ತಾನೋ ಆತನಿಗೆ ಕ್ರಮ ಸಂಖ್ಯೆ ಎರಡು ಪದವೀಧರ ಕ್ಷೇತ್ರ ಆದ್ರೆ ಅವ್ರು ಕೊಟ್ಟಿರೋ ಪೆನ್ನಲ್ಲಿ ಮಾರ್ಕ್ ಮಾಡಬೇಕು, ಸರಳವಾಗಿರ್ತಕ್ಕಂಥ ಒಂದು ಅಂತಕ್ಕಂಥ ಅಂಕಿ ಜೊತೆಗೆ ಮಾರ್ಕ್ ಮಾಡಬೇಕು. ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಹಿಂದೂ ವಿರೋಧಿ ಎಡಪಂಥಿ ಮಾನಸಿಕತೆಯ ಸರ್ಕಾರವನ್ನ ಅದರ ದಿನಗಳನ್ನ ಎಣಿಸೋ ದಿಕ್ಕಿನಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಇನ್ನೊಂದು ಕೊಡುಗೆ ಕೊಡಬೇಕು ಅನ್ನೋದನ್ನ ಪ್ರತಿ ಮತದಾರನಿಗೂ ಹೇಳುವಂತ ಕೆಲಸ ಮಾಡೋಣ. ಮೋದಿಯವರ ಕೈಯನ್ನ, ಭಾಜಪದ ಕೈಯನ್ನ ಈ ಚುನಾವಣೆಯ ನಿಮಿತ್ತ ಮತ್ತೊಂದು ಸ್ವಲ್ಪ ಬಲಗೊಳಿಸೋಣ ಅಂತ ಹೇಳ್ತಾ, ಅರ್ಜುನನ್ ಪರಿಸ್ಥಿತಿಯಿಂದ ಬೇಗ ಹೊರಗೆ ಬಂದಿದ್ದೀವಿ. ಅರ್ಜುನನ್ ಪರಿಸ್ಥಿತಿಯಿಂದ ಇನ್ನೂ ಕೆಲವರು ಹೊರಗೆ ಬರಕ್ ಬಾಕಿ ಇದೆ. ಆ ಥರದವ್ರು ಎಲ್ಲರನ್ನೂ ಕೂಡ ನಾವು ವೈಯಕ್ತಿಕವಾಗಿ ಮಾತಾಡುತ್ತಾ ಅವರನ್ನು ಕೂಡ ಆ ಪರಿಸ್ಥಿತಿಯಿಂದ ಹೊರಗೆ ತರೋಣ ಅಂತ ಮಾತ್ರ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.